ಸಾಯಿಗಂಗಾ ಆಸ್ಪತ್ರೆಯ ಸಿಬ್ಬಂದಿಯ ನಿರ್ಲಕ್ಷ್ಯಕ್ಕೆ, ಅಲ್ಲಿನ ವೈದ್ಯರ ನಿರ್ಲಕ್ಷ್ಯಕ್ಕೆ ಎರಡು ವರ್ಷದ ಕಂದಮ್ಮ ಈಗ ಅನಾಥವಾಗಿದೆ ಅನ್ನುವಂತಹ ಗಂಭೀರ ಆರೋಪ ಕೇಳುವುದಕ್ಕೆ ಸಿಗ್ತಾ ಇದೆ. Tumakuru ಇನ Chikkanaikanahalli ಯ ಸಾಯಿಗಂಗಾ ಆಸ್ಪತ್ರೆಗೆ ಪಕ್ಕೆ ನೋವು ಅಂತ ಮೂವತ್ತೆರಡು ವರ್ಷದ ಗೃಹಿಣಿ ಪುಷ್ಪ ದಾಖಲಾಗಿದ್ರಂತೆ. ಈ ವೇಳೆ ಇಂಜೆಕ್ಷನ್ ಕೊಟ್ಟಾಗ ಪ್ರಜ್ಞೆ ತಪ್ಪಿ ಬಿದ್ದ ಪುಷ್ಪಾಳನ್ನ ಖಾಸಗಿ ಆಸ್ಪತ್ರೆಯ ಸಿಬ್ಬಂದಿಯೇ Chikkanaikanahalli ತಾಲೂಕು ಸರ್ಕಾರಿ ಆಸ್ಪತ್ರೆಗೆ ದಾಖಲು ಮಾಡಿದ್ದಾರೆ. ಹೆಚ್ಚಿನ ಚಿಕಿತ್ಸೆಗಾಗಿ ತಾಲೂಕು ಆಸ್ಪತ್ರೆಯಿಂದ ಜಿಲ್ಲಾ ಆಸ್ಪತ್ರೆಗೆ ಶಿಫ್ಟ್ ಕೂಡ ಮಾಡಲಾಗಿತ್ತು. ಆದರೆ ಕೋಮಾದಲ್ಲಿದ್ದ ಗೃಹಿಣಿ ಚಿಕಿತ್ಸೆ ಫಲಕಾರಿಯಾಗದೆ ಮೃತಪಟ್ಟಿದ್ದಾರೆ. ಈಗ ಸಾಯಿಗಂಗಾ ಆಸ್ಪತ್ರೆ ಸಿಬ್ಬಂದಿ ಎಡವಟ್ಟಿನಿಂದಲೇ ಪ್ರಾಣ ಹೋಯಿತು ಅಂತ ಆಕೆಯ ಕುಟುಂಬಸ್ಥರು ಆರೋಪ ಮಾಡ್ತಿದ್ದಾರೆ. ಇದರಿಂದ ಎರಡು ವರ್ಷದ ಮಗು ತಬ್ಬಲಿಯಾಗಿದೆ ಅಂತ ಸಂಬಂಧಿಕರು ಆಕ್ರೋಶ ಹೊರಹಾಕಿದ್ದಾರೆ.
ನಮ್ಮ ಮಾಮ ನಮ್ಮ ಅಕ್ಕನ ಕರ್ಕೊಂಬಂದಿತ್ತು.
ಹ್ಞೂ
ನನಗೆ ತಾಲೂಕು ಆಫೀಸಲ್ಲಿ ಕೆಲಸ ಇತ್ತು. ಹಂಗೆ ತೋರ್ಸೋಗು ಅಂತ ನಮ್ಮ ಮಾಮ ನೆಂಟ್ರೂರಿಗೆ ಹೋಯ್ತು.
ಹ್ಞೂ
ನಾನು ಕರ್ಕೊಂಡೋಗಿ ಸ್ಕ್ಯಾನ್ ಸ್ಕ್ಯಾನ್ ಮಾಡಿರಿ ಅಂತ ಹೇಳಿದೆ. ಅವರು ಸ್ಕ್ಯಾ ಅವರು ಅವರಿಲ್ಲ, ಶುಕ್ರವಾರ ಬರ್ತಾರೆ, ಏನು ಏನು ಕಾಯಿಲೆ ನಿಮ್ಗೆ ಅಂತ ಹೇಳಿದ್ರು ಅವಾಗ.
ಹ್ಞೂ
ಬಟ್ ಇಲ್ಲಿ ಪಕ್ಕೆ ನೋವು ಮತ್ತು ಬೆನ್ನುರಿ ಅಂತ ಹೇಳಿದ್ರು ಅವರು.
ಹ್ಞೂ
ಅದಕ್ಕೆ ಟ್ರೀಟ್ಮೆಂಟ್ ಕೊಡ್ತೀವಿ, ಒಂದು ಬಾಟ್ಲ್ ಹಾಕ್ತೀವಿ ಅಂತ ಹೇಳಿದ್ರು. ಹಾಂ ಸರಿ ಹಾಕಿ ಮೇಡಮ್ ಅಂತಂದೆ ನಾನು. ಅದನ್ನ ಅವನ್ನ ಮೆಡಿಕಲಲ್ಲಿ ತಗೊಂಡು ಹೋದ್ರು ಒಳಗಡೆ, ನಮ್ಮ ಅವರೇ ತಗೊಂಡು ಹೋದರು. ಒಂದು ಸಾವಿರ ರೂಪಾಯಿ ಬಿಲ್ ಆಯ್ತು ಕೊಟ್ಟೆ. ಹೋಗಿ ಒಂದು ಹತ್ತೈದು ನಿಮಿಷಕ್ಕೆ ನರ್ಸ್ ಎಲ್ಲ ಗಾಬರಿಯಾಗಿ ಆಚೆ ಬಂದ್ಬಿಟ್ರು. ಮೇಡಮ್ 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 ಜ್ಞಾನ ತಪ್ಪಿರಿ ಅಂತ. ನಾನು ಹೋಗಿ ನೋಡಿದ್ರೆ ಅಲ್ಲಿ ಬಾಯಲ್ಲಿ ದೊಡ್ಲೆ ಬರ್ತಾಯಿತ್ತು.
ಹ್ಞೂ ಹ್ಞೂ
ಇದಕ್ಕೆಲ್ಲ ಕಾರಣ ಸಾಯಿಗಂಗಾ ಆಸ್ಪತ್ರೆ ಸಿಬ್ಬಂದಿ ವರ್ಗದವರೇ.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಪಕ್ಕೆ ನೋವು ಅಂತ ಹೋಗಿದೆ.
ಹ್ಞೂ
ಆಮೇಲೆ ಸ್ಕ್ಯಾನಿಂಗ್ ಮಾಡ್ಸೋಕ್ಕಂತ ಹೋಗ್ತಾರೆ.
ಹ್ಞೂ
ಇಲ್ಲ ಸ್ಕ್ಯಾನಿಂಗ್ ಡಾಕ್ಟ್ರ್ ಇಲ್ಲ ಅಂತಂದರೆ.
ಹ್ಞೂ
ಆಮೇಲೆ ಇಂಜೆಕ್ಷನ್ ಹಾಕಿದ್ದಾರೆ.
ಹ್ಞೂ
ಏನು ಇಂಜೆಕ್ಷನ್ ಹಾಕಿರೋ ಅಂತ ಗೊತ್ತಿಲ್ಲ.
ಹ್ಞೂ
ಅಲ್ಲಿಂದಲೇ ಜ್ಞಾನನೂ ಇಲ್ಲ ಏನೂ ಇಲ್ಲ, ಬಾಯಲ್ಲಿ ಲದ್ಲೆ ಬಂದಿತ್ತು.
ಹ್ಞೂ
ಅವ್ರದ್ದೇ ಒಂದು ಆಟ ಮಾಡಿ ಇಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಕಳಿಸಿದ್ದಾರೆ.
ಹ್ಞೂ ಹ್ಞೂ
ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಏನಿದ್ದಾರೆ, ಇಲ್ಲಿ ಆಗಲ್ಲ, Tumakuru ಇಗೆ ತಗೊಂಡೋಗ್ರಿ ಅಂದರು.
ಹ್ಞೂ
Tumakuru ಲ್ಲಿ ಅಲ್ಲೂ ಏನು ರೆಸ್ಪಾನ್ಸ್ ಮಾಡಿರಲಿಲ್ಲ.
ಹ್ಞೂ
ಒಟ್ಟಿನಾಗ ಏನು ಆಕ್ಸಿಜನಲ್ಲಿತ್ತು, ವೆಂಟಿಲೇಟಲ್ಲಿತ್ತು.
ಹ್ಞೂ.
ಅಷ್ಟರಲ್ಲಿ ಇವತ್ತು ಕಂಪ್ಲೇಂಟ್ ಕೊಡೋಣ ಅಂತ ಬಂದಿದ್ದೀವಿ. ಮೂರು ಗಂಟೆ ಬಾಡಿ ಡೆತ್ ಆಗಿತ್ತು. ಇದಕ್ಕೆಲ್ಲ.
ಸುಮಾರು ಕೇಸ್ಗಳಾಗ್ಯವೆ. ಎಷ್ಟು ಸಾರಿ ಬಾ ಬಾಕ್ಲಾಕ್ಯಾರ ನಮಗೂ ಗೊತ್ತು, ಎಷ್ಟು ಸ್ಟ್ರೈಕ್ ಮಾಡ್ಯಾರ ಅಂತ ಗೊತ್ತು. ಯಾವ ಇಂಪ್ಲುಯೆನ್ಸ್ ಮೇಲೆ ಮಾಡ್ತಾವ್ರೆ ಅಂತ ನಮಗೆ ಗೊತ್ತೇ ಇಲ್ಲ ಸರ್. ಇದು ಯಾವ ಸರ್ಕಾರದ ಇಂಪ್ಲುಯೆನ್ಸ್ ಐತೋ, ಅಧಿಕಾರಿಗಳದ್ದಾಯ್ತೋ, ಮತ್ತೊಂದಾಯ್ತೋ, ಅದು ಬಾಕ್ಲು ಹಾಕ್ಲೇಬೇಕು ಅಂತ ನಾವು ಪ್ರತಿಭಟನೆ ಮಾಡ್ತೀವಿ. ಸುಮಾರು ಕೇಸ್ಗಳಾಗ್ಯವೆ. ಎಷ್ಟು.